ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ನನಗೆ ದರ್ಶನ್ ಸರ್ ಎಲ್ಲ ಗೊತ್ತಿತ್ತು.
ಓ ಹೌದಾ?
ದರ್ಶನ್ ಅವ್ರ ತಾಯಿ ನನಗೆ ತುಂಬ ಪರಿಚಯ.
ಓಕೆ.
ನಮ್ಮ ತೋಟದಿಂದ ಬರೋ ಬಟರ್ ಫ್ರೂಟ್ ಎಲ್ಲ ಅವ್ರಿಗೆ ಹೋಗುತ್ತೆ.
ಓ ನೈಸ್. ಅವರು ಕೂರ್ಗ್ ಅಲ್ವಾ?
ಹಾಂ, ಅವ್ರು Ponnampet ಅವರೆಲ್ಲ.
Correct correct.
ನಾವೆಲ್ಲ ಆಂಟಿ ಜೊತೆ ಎಲ್ಲ ಕೂರ್ಗಿಯಲ್ಲೇ ಮಾತಾಡೋದು.
Okay
Yeah, very close we are.
okay.
Yeah.
So ಹೆಂಗೆ ಮೆಮೊರೀಸ್ ಎಲ್ಲ ಅವಾಗ ದರ್ಶನ್ ಅವ್ರ ಜೊತೆಗೆಲ್ಲ ಜ್ಞಾಪಿಸ್ಕೊಳ್ಳೋದಾದ್ರೆ?
ನಾನು ವೇಲರ್ ಬಾಡೀಸ್ ಅಂತ ಒಂದು ಜಿಮ್ಗೆ ಹೋಗ್ತಿದ್ದೆ ಗಿರಿನಗರಲ್ಲಿ.
ಹಾಂ. ಓಕೆ.
ಅಲ್ಲಿ ದರ್ಶನ್ ಸರ್ ವರ್ಕೌಟ್ ಮಾಡೋಕ್ಕೆ ಬರೋರು. ಸೊ ನಾನಾಗ 8th standard ಏನೋ.
ಹಾಂ ಹಾಂ ಹಾಂ. ಓ ಓಕೆ.
ಸೊ ಇವನ್ ಬಿ ಏ ಗುರು, ನಾನು ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದೀವಿ ಗುರು. ಒಂದು ಟೈಮಲ್ಲಿ ಬೇಜಾನ್ ಕ್ಲೋಸ್.
ಹೌದಾ?
ಅವ್ರು BTM layout ಮನೆಗೆಲ್ಲ ಹೋಗ್ಬಿಟ್ಟು ಫುಲ್ ಚಿಲ್ ಮಾಡ್ತಾ ಇದ್ದೆ ನಾನು.
ಹಾಂ ಹಾಂ.
ಅವ್ರ ಹತ್ರ ಒಂದು ಆಲ್ವೇಸ್ ಅಂತ ಒಂದು ಪ್ಯಾರೆಟ್ ಇತ್ತು. ಸೃಜನ್ ಅವರು ಅವ್ರಿಗೊಂದು ಕಾರ್ ಕೊಟ್ಟಿದ್ರು, ಸಿಯಾರ.
ಓಕೆ. ಹಾಂ.
ಅಲ್ಲಿ ಅದ್ರಲ್ಲೊಂದು ಆಲ್ವೇಸ್ ಅಂತ ಒಂದು ಪ್ಯಾರೆಟ್ ಇತ್ತು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಆ ಪ್ಯಾರೆಟಲ್ಲಿ ಯಾವಾಗಲೂ ನನಗೆ ಚೂ ಬಿಡೋರು ದರ್ಶನ್ ಸರ್.
ಹೌದಾ?
ಹಾಂ, ಕಚ್ಚಕ್ಕೆ.
ಹಾಂ.
ನಾನು ಸಿಕ್ಕಾಪಟ್ಟೆ ತರಲೆ, ನಾನು ಹೇಳಿದ ಮಾತು ಕೇಳಲ್ಲ.
ಓಕೆ.
So yeah, I think yeah,
but ತಾಯಿಯವ್ರ ಜೊತೆ ತುಂಬ ಒಳ್ಳೆ ಒಡನಾಟ ಇತ್ತು. Family family.
if I call it now, right, ಕಾಲೇ ಇಡಲ್ಲ.
ಹಾಂ.
ಲೈಕ್ 15 ನಿಮಿಷ ನನ್ನ ಜೊತೆ ಫುಲ್ ಮಾತಾಡ್ತಾರೆ. ಲೈಕ್ ಯಾ,
ನೈಸ್. ಅವರು ನಿಮ್ಮ ಸೀರಿಯಲ್ ಎಲ್ಲ ನೋಡ್ತಾ ಇದ್ರಾ ಇದು ಹೇಗೆ?
ಬಿಗ್ಗೆಸ್ಟ್ ಫ್ಯಾನ್ ನಂದವರು <laughs> ದರ್ಶನ್ ಅವರಮ್ಮ.
Okay.
Very close, very nice aunty. Like ನನ್ನನ್ನು ಮಗ ಅಂತಾನೆ ಮಾತಾಡಿಸ್ತಾರೆ.
ಹ್ಞೂ. Okay
Let me call ಅಲ್ಲಿ.
Okay okay.
ಸಕ್ಕತ್ ಕ್ಲೋಸ್ ನಮ್ಮ ಫ್ಯಾಮ್ಲಿಗೆಲ್ಲ, ಹೆವಿ.
ಹೌದಾ? ಓ ಓಕೆ, ನೈಸ್. ಸ್ಕೂಲಿಂಗ್ ಎಲ್ಲ ನೀವು ಒಂದೇ ಸ್ಕೂಲಲ್ಲಿ ಆಗಿದ್ದು?
ಎಲ್ಲ ಇಲ್ಲೇ ಶಾಂತಿನಿಕೇತನಲ್ಲಿ.
ಇಲ್ಲ, ಇಲ್ಲೇ ಆಗಿದ್ದು. ಅದೇ
ಇವ್ರ ಮನೆಗೆ, ದಿನಕರ್ ಮನೆಗೆ ಎಲ್ಲ ಬಟರ್ ಫ್ರೂಟ್ ನಮ್ಮ ತೋಟದಿಂದನೇ ಬರೋದು.
ಮಾಡ್ಬೋದು ಮತ್ತೆ. ಓಕೆ.
ನನ್ನ ದಿಗಂತ್ ಇವರೆಲ್ಲ ನನಗೆ ನಾನು ಫಸ್ಟ್ PUCಲಿ ಇದ್ದಾಗ, ಸೆಕೆಂಡ್ PUCಲಿ ಇದ್ದಾಗಲೇ ನಂಗೆ ಇವರೆಲ್ಲ friends.
ಹ್ಞೂ ಹ್ಞೂ ಹ್ಞೂ.
So I grew up with that industry guys. Like Jai Jagadish sir ಮಕ್ಳಿರ್ಬೋದು, like 3 ಜನ ಮಕ್ಕಳು ಎಲ್ಲ ನನ್ನ ಫ್ರೆಂಡ್ಸೇ.
correct. ಹ್ಞೂ
ಆಮೇಲೆ ಅವ್ರ ಫಸ್ಟ್ ವೈಫ್ ಅರ್ಪಿತಾ, ಅವ್ರ ಮಗಳು, ಫಸ್ಟ್ ವೈಫ್ದು ಮಗಳು, ಇವೆಲ್ಲ ನಾವೆಲ್ಲ ಒಟ್ಟಿಗೆ like we were all kids, we all grew up together.
ಹ್ಞೂ. ಓಕೆ.
So ಆ ಸರ್ಕಲ್ ಹಂಗೆ ಇತ್ತು ನನ್ನ ಫಸ್ಟ್ ನಾನು ಬೆಳಿಬೇಕಾದ್ರೆ.
S.
ಸೊ ಹಂಗೆ ಅದು ಇಂಡಸ್ಟ್ರಿಗೆ ಬರೋಕ್ಕೂ ಹೆಲ್ಪ್ ಆಯ್ತು ನನಗೆ.
Okay.
Yeah, but none of them help. ಅವ್ರು ಯಾವುದು ಹೆಲ್ಪ್ ತೊಗೊಂಡು ನಾನು ಬರಲಿಲ್ಲ.
ಅದೇ ನಿಮ್ಮಷ್ಟಕ್ಕೆ ನೀವೇ.
It was all my hard work. So I wanted to be there. Yeah.